ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತೇನೆಂದರೆ ಇದು ಗಿಡ ನೋಡ್ತಾ ಇದ್ದೀರಲ್ಲ, ಏನು ಸೊಪ್ಪು ಅಂತ ನಿಮಗೆ ಗೊತ್ತಾಯ್ತಾ? ಗೊತ್ತಾಗಿಲ್ಲ ಅಂದರೆ ನೀವು ತಿಳಿಸ್ಕೊಡಿ ಏನು ಅಂತ. ನಿಮಗೇನ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ಇದು ನೋಡಿ ಏನು ಸೊಪ್ಪು ಅಂದ್ಬಿಟ್ಟು ನಾನು ಗಿಡ ಅಂದ್ಬಿಟ್ಟು ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತಾಳೆ ನಮ್ಮ ಸರು, ನೋಡ್ಬೋದು ನೀವು. ಸರು ಹಾಯ್, ಏನಿದು ಇದು ಸೊಪ್ಪು, ಏನು ಗಿಡ ಇದು ಅಂತ ತಿಳಿಸ್ಕೊಡು ನಮ್ಮ ವೀಕ್ಷಕರಿಗೆ ನೋಡೋಣ.
ಹಾಯ್ ಫ್ರೆಂಡ್ಸ್, ನೀವಿವತ್ತು ನೋಡಿದ್ದೀರಲ್ವ ಇದೇನು ಸೊಪ್ಪು, ಏನಿದು ಲೀಫ್ ಅಂತ ನಿಮಗೆ ತುಂಬ ಕ್ಯೂರಿಯಾಸಿಟಿ ಇದೆ ಅಂತ ನನಗೆ ಗೊತ್ತು. ಸೊ ನಾನು ಇದನ್ನು ಹೇಳ್ತಾ ಹೋಗ್ತೀನಿ. ಇದ್ರದ್ದು ಒಂದು ಏನಂತಾರೆ Malabar plant or Malabar leaf ಅಂತ ಕರಿತಾ ಹೋಗ್ತಾರೆ. ಇದ್ರದ್ದು ಏನಪ್ಪ ವಿಶೇಷ ಅಂದರೆ, ನಿಮಗೆಲ್ಲ ಗೊತ್ತು ಸಿಲ್ಕ್ ವಾರ್ಮು ಆಗಿರ್ಬೋದು, ಸಿಲ್ಕ್ ಸ್ಯಾರಿಗಳನ್ನ ನೀವು ಹಾಕೊಳ್ತಾ ವೇರ್ ಮಾಡ್ತಾ ಹೋಗ್ತೀರಾ ಡೈಲಿ ಏನಾದ್ರು ಫಂಕ್ಷನ್ಸ್ಗಳಿಗೆ, ಅದ್ರದನ್ನು ನೀವು ಹಾಕೊಳ್ಳೋದ್ರಿಂದ ಇದು ಸಿಲ್ಕ್ ಸಿಲ್ಕ್ ಏನಿದೆ ಅದು ಫಸ್ಟು ಲಾರ್ವಾ ಸ್ಟೇಜಲ್ಲಿರುತ್ತೆ. ಆ ಲಾರ್ವಾ ಸ್ಟೇಜಿಂದ ನೆಕ್ಸ್ಟು ಸಿಲ್ಕ್ ವಾರ್ಮ್ ಅಂದರೆ ರೇಷ್ಮೆ ಹುಳು ಏನು ಸಿಲ್ಕ್ ವಾರ್ಮ್ ಸ್ಟೇಜಿಗೆ ಬಂದು ಅದು ಕ್ಯಾಟರ್ಪಿಲ್ಲರ್ ಸ್ಟೇಜಿಗೆ ಬಂದು ಆಮೇಲೆ ಕಕೂನ್ ಸ್ಟೇ ಕಕೂನ್ ಆಗುತ್ತೆ. ಕಕೂನಾಗಿ ಫಾರ್ಮ್ ಆದಮೇಲೆ ನಿಮ್ಗೆ ಗೊತ್ತಿರ್ಬೋದು ಫ್ಯಾಕ್ಟ್ರಿಗಳಲ್ಲಿ ಇದನ್ನು ಮಾ ಫ್ಯಾಕ್ಟ್ರಿಗಳಲ್ಲಿ ಪ್ರಿಪೇರ್ ಆಗುತ್ತೆ. ಮತ್ತು ಈ ಲೀಫು ಈ ಲೀಫು ಈ ಒಂದು ಏನು ನಾನು ಈಗೇನು ಸ್ಟೇಜ್ ಹೇಳ್ತಾ ಹೋದೆ ಆ ಸ್ಟೇಜ್ ಇಷ್ಟೆಲ್ಲ ಸ್ಟೇಜ್ಗೆ ಈ ಒಂದು ಲೀಫ್ನ ನಾವು ಫುಡ್ಡಾಗಿ ಯೂಸ್ ಮಾಡ್ತೀವಿ. ಅದಾದಮೇಲೆ ನಾನು ನಿಮಗೆ ಹೇಳ್ದೆ ಇದನ್ನು ಸಿಲ್ಕ್ ವಾರ್ಮ್ ಅಂತ. ಈ ಸಿಲ್ಕ್ ವಾರ್ಮು ಮಲ್ಬೆರಿ ಲೀಫ್, ಇದೇ ಒಂದು ಮಲ್ಬೆರಿ ಫ್ರೂಟ್ಸ್ ಎಲ್ಲ ನೀವು ತಿಂತಾ ಹೋಗ್ತೀರಲ್ವ, ಅದ್ರದ್ದು ಮಲ್ಬೆರಿ ಲೀಫ್ ಆರ್ ಪ್ಲ್ಯಾಂಟ್ ಇದು. ಮತ್ತು ನಾವು ಈ ಒಂದು ಚಿಕ್ಕ ಗಿ ಚಿಕ್ಕ ಒಂದು ಹುಳದಿಂದ ದೊಡ್ಡ ಹುಳು ಆಗಿ ಅದು ಏನು ಆಗಬೇಕು ಅದಕ್ಕೆ ನಾವು ಈ ಲೀಫ್ನ ಫುಡ್ಡಾಗಿ ಯೂಸ್ ಮಾಡ್ತೀವಿ. ಆ್ಯಕ್ಚುಲಿ ನೀವು ಇಲ್ಲಿ ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ, ನಾನು ಇಷ್ಟವರೆಗೆ ಏನು ಸಿಲ್ಕ್ ವಾರ್ಮ್ ಆರ್ ಕಕ್ಕೂನ್ ಅಂತ ಹೇಳಿದೆ, ಇದನ್ನು ನಾವು ಕಕ್ಕೂನ್ ಅಂತ ಕರೆಯೋದು. ಈ ಕಕ್ಕೂನಿಂದ ನೆಕ್ಸ್ಟು ಫ್ಯಾಕ್ಟ್ರಿಯಲ್ಲಿ ಹೋಗಿ ಮಾರ್ಕೆಟ್ ಫೀಲ್ಡಲ್ಲಿ ಹೋಗಿ ಅದು ಕಕ್ಕೂನು ಸಿಲ್ಕಾಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಈ ಲೈಕ್ ನೀವು ರೇಷ್ಮೆ ಸೀರೆ ಏನು ಹಾಕೋತೀರ ಅದಾಗಿ ಕನ್ವರ್ಟ್.
ಆಗುತ್ತೆ.
ನೀವೇನು ಎಕ್ಸ್ಪೆನ್ಸಿವ್ ಸ್ಯಾರಿ ಹಾಕೋತೀರ ಅದು ಇದರಿಂದನೇ ಆಗೋದು.
Thank you ಸರು, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ.
It's okay ಅಕ್ಕ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ವಿಡಿಯೋ ಅಂತ ಹೇಳಿ. ಈ ಥರ ನಾನು ತುಂಬ ವೀಡಿಯೋಸ್ ನಿಮಗೆ ಬೇಕಂತ ಹೇಳಿದ್ರೆ ನೀವು ನನ್ನ channel A at Hema Kumar one two nine ಫೋರ್ಗೆ subscribe ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.